ವಿದೇಶದಿಂದ ಚಿನ್ನ ತಂದು ರಾಜ್ಯದ ಪ್ರಮುಖರಿಗೆ ಕೊಟ್ಟಿದ್ದು, ಆ ಹಣ ಸಿದ್ಧಾರ್ಥ ಎಜುಕೇಷನ್ ಸಂಸ್ಥೆಯಲ್ಲಿ ಹೂಡಿಕೆಯಾಗಿದೆ ಅನ್ನೋದು ಬಯಲಾಗಿದೆ.
ಸರ್ಕಾರ ಬಂದ್ರೆ
ಈ ಬಗ್ಗೆ ತನಿಖೆ ಇನ್ನಷ್ಟು ಚುರುಕು ಆಗಬೇಕು ಅಂತ ವಿಪಕ್ಷ ನಾಯಕ ಆರ್ ಅಶೋಕ್ ಹೇಳಿದ್ದಾರೆ. ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದವರು, ಕಾಂಗ್ರೆಸ್ನವರು ಆರು ಅರವತ್ತು ವರ್ಷದಿಂದ ಕೊಳ್ಳೆ ಹೊಡೆದಿದ್ದಾರೆ, ಲೂಟಿ ಹೊಡೆಯೋದಕ್ಕೆ ಅವರು ರೆಡಿಯಾಗಿದ್ದಾರೆ ಅಂತ ಹೇಳಿದರು.
ಈ ಗ್ರೇಟರ್ ಬೆಂಗಳೂರು ವಜಾ ಮಾಡಿ ಕೆಂಪೇಗೌಡರ ಬೆಂಗಳೂರನ್ನ ನಾವು ಮಾಡ್ತೀವಿ.
ಇಂಪಾರ್ಟೆಂಟ್ ಡೆವಲಪ್ಮೆಂಟ್ ಆಗಿರುವಂತದ್ದು ಪರಮೇಶ್ವರ್ ಅವರ ಶಿಕ್ಷಣ ಸಂಸ್ಥೆಗಳು ತುಮಕೂರು, ನೆಲಮಂಗಲ ಸಿದ್ಧಾರ್ಥ ಶಿಕ್ಷಣ ಸಂಸ್ಥೆಗಳ ಮೇಲೆ ಇಡಿ ರೇಡ್ ಆಗಿದೆ. ಏನ್ ರೀಸನ್ ಅಂದ್ರೆ, ರನ್ಯಾ ರಾವ್ ಗೋಲ್ಡ್ ಪ್ರಕರಣ ಏನಿದೆ, ಇನ್ವೆಸ್ಟ್ ಮಾಡ್ತಾ ಇದ್ರು ಅಂತ ಹಣ ವರ್ಗಾವಣೆ, ಹಣದ ಸಂಬಂಧ ಇಡಿ ರೇಡ್ ಆಗಿದೆ.
ಇದು ನೋಡಿ, ಇಡಿ ಒಂದು ಸರ್ ತಾಳಪ್ಪ ಸರ್ಕಾರದ ಒಂದು ತನಿಖಾ ಏಜೆನ್ಸಿ. ಈಗಾಗಲೇ ರನ್ಯಾ ರಾವ್ ವಿದೇಶದಿಂದ ಗೋಲ್ಡನ್ನ ತಂದು, ಚಿನ್ನವನ್ನ ತಂದು ಇಲ್ಲಿ ಹಲವಾರು ಪ್ರಮುಖರಿಗೆ ಕೊಟ್ಟಿರುವಂಥದ್ದು ಈಗಾಗಲೇ ತನಿಖೆಯಿಂದ ಹೊರಬಂದಿದೆ. ಈಗ ಆ ಒಂದು ಹಣ ಆ ಸಿದ್ಧಾರ್ಥ ಎಜುಕೇಷನ್ ಸಂಸ್ಥೆಯಲ್ಲಿ ಹೂಡಿಕೆ ಮಾಡಿದ್ದಾರೆ ಅಂತ ಅವ್ರು ಮೋಸ್ಟ್ಲಿ ಇನ್ಫಾರ್ಮೇಶನ್ ಇರ್ಬೋದು. ಅದರಿಂದ ತನಿಖೆಗೆ ಹೋಗ್ತಾ ಇದ್ದಾರೆ. ತನಿಖೆ ಮಾಡಲಿ, ಯಾರೇ ತಪ್ಪು ಮಾಡಿದ್ರು ತಪ್ಪೇ, ಅದು ಪ್ರಶ್ನೆನೇ ಇಲ್ಲ. ಆ ದೃಷ್ಟಿಯಿಂದ ನಾನು ಈ ತನಿಖೆಯನ್ನ ಇನ್ನಷ್ಟು ಚುರುಕುಗೊಳಿಸಬೇಕು. ಯಾರ್ಯಾರು ಈ ರನ್ಯಾ ರಾವ್ ಗೋಲ್ಡ್ ಕೇಸಲ್ಲಿದ್ದಾರೆ ಅವರೆಲ್ಲರ ಮೇಲೂ ಕ್ರಮ ಆಗಬೇಕು ಅಂತೇಳಿ ಆಗ್ರಹವನ್ನ ಮಾಡ್ತಾ ಇದ್ದೀನಿ.
ರಾಜ್ಯ ಸರ್ಕಾರಕ್ಕೆ ಇದು ಪ್ರಕರಣ ಮುಜುಗರ ತರುತ್ತಾ ಅಂತ ರನ್ಯಾ ರಾವ್ ಕೇಸಲ್ಲಿ ಪಾತ್ರ ಇಲ್ಲ ಅಂತ ಹೇಳ್ತಾ ಇದ್ರು.
ಗ್ಯಾರಂಟಿ, ಡೌಟೇ ಇಲ್ಲ, ಡೌಟೇ ಇಲ್ಲ. ಮುಜ್ ಅವ್ರು ನೋಡ್ರಿ, ಕಾಂಗ್ರೆಸ್ ಅವ್ರಿಗೆ ಅವರು ಈ ದೇಶವನ್ನ ರಾಜ್ಯದಲ್ಲಿ ಅರವತ್ತು ವರ್ಷ ಲೂಟಿ ಹೊಡೆದ್ಬಿಟ್ಟಿದ್ದಾರೆ. ಅವ್ರಿಗೆ ಮುಜುಗರದ ಪ್ರಶ್ನೆಯನ್ನ ಕೋಲ್ ಇದ್ ಬಂದ ಬಂದಾಗೆ ಅವ್ರೇನು ಭಯ ಬೀಳಿಲ್ಲ, ಮೂಡ ಹಗರಣಕ್ಕೆ ಏನು ಅವ್ರು ಭಯ ಬೀಳಲಿಲ್ಲ, ವಾಲ್ಮೀಕಿಗೆ ಭಯ ಭಯ ಬಿದ್ದಿಲ್ಲ, ಇದಕ್ಕೆ ಯಾಕೆ ಭಯ ಬೀಳ್ತಾರ್ರಿ? ಅವ್ರು ಇನ್ನ ಹತ್ತು ಲೂಟಿ, ಅವ್ರ ಲೂಟಿಗೆ ರೆಡಿ ಆಗಿದ್ದಾರೆ. ಅದರಿಂದ ಅವ್ರೇನ್ ಭಯ, ನನಗನ್ಸ್ತದೆ ಭಯ ಬೀಳ್ತಾರೆ ಅಂತ ನನಗೇನು ಅನ್ಸಲ್ಲ. ಆದ್ರೆ ಸಂಸ್ಥೆಗಳು ಅವ್ರನ್ನ ಭಯ ಬೀಳೋ ರೀತಿ ಮಾಡಬೇಕು, ಅವ್ರ ಶಕ್ತಿಯನ್ನ ತೋರಿಸ್ಬೇಕು ಅಂತೇಳಿ ನಾನು ಆಗ್ರಹ ಮಾಡ್ತೀನಿ.
ಆತ್ಮಹತ್ಯೆಗಳ ಮೇಲೆ ಸರ್ಕಾರ ಸಮರ್ಥ ಮಾಡ್ತಾ ಇದ್ದಾರೆ. ಅಲ್ಲಿ ಆ ಲಿಸ್ಟಲ್ಲಿ ಅನುಪಮ ಶೆಣೈ ಅಂತ ಬಂತು.
ಅನುಪಮ ಶೆಣೈ ಇದು ಆತ್ಮಹತ್ಯೆ ಅಲ್ಲ. ಆ ನಾನು ಅವರು ರಿಸೈನ್ ಮಾಡಿದ್ರು ಕೆಲಸಕ್ಕೆ. ಹೇಳಪ್ಪ.